ಈಗ ನೋಡ್ರಿ, 10-15 ವರ್ಷನೂ ಹುಡುಗಿಯರು ಬರ್ತಾರೆ, ಮಕ್ಕೊಂದಂಗೆ ಮಕ್ಕೋತಾರೆ.
ನಿಯಮನಿಷ್ಠವಾಗಿ
ಅದು ನದರ ಅವ್ರ ಮ್ಯಾಗ ಹೋಗ್ಬಾರ್ದು. ಒಂದು ಮೂರು ಜನ ಅವಾಗ ಜನ ಭಾಳ ಬಂದಾಗ ಮೂರು ಜನ ಬಂದ ಮೂಗಾರು ಹಂಗೆ ಹೊರಗಿದ್ದವ್ರು ಇದ್ರಿ, ಅಲ್ಲೇ ನಿಂತು ಆ ಕಡೆ ಆ ಕಡೆ ಹೋದ್ರಿ.
ವಾರ ಯಾವ್ಯಾವ ವಾರ ವಾರ ದಿನ ಈ ದಿನ ಹೇಳ್ತೀರಿ, ಈ ದಿನ ಇದ್ದು ವಾರ ಇಲ್ಲ.
ಸಂಡೇ.
ಸಂಡೇ ಅಷ್ಟೇ ಸ್ಪೆಷಲ್, ಸಂಡೇ ಅಷ್ಟೇ.
ಸಿರ್ಫ್ ಸಂಡೇ ರೀ. ಅವ್ರ ಹಿಂದೆ ಹಿರಿಯರು ಹಂಗೆ ಮಾಡ್ಕೊತ ಬಂದ್ರೆ ನಾವು ಅಷ್ಟೇ ಮಾಡಕತ್ತೀವಿ.
ನೀವು ಇದು ಔಷಧ ಹಾಕೋದು ಬಿಟ್ಟು ಮತ್ತೇನ್ ಕೆಲಸ ಮಾಡ್ತೀರಿ?
ನಾವು ಇದು ಪಂಪ್ ಹಾಕ್ಬಿಟ್ರ ಈ ನೀರಿನ ಸೇವೆ, ಅದನ್ನು ಜನರ ಸೇವೆನೇ ಅದ ರೀ.
ಪಂಪ ಬಿಟ್ರ
ನೀರು ಬಿಡ್ತೇನೆ ರೀ ನಾ ಪಂಚಾಯತ್ ಕಡ್ದ ಊರಾಗ.
ಅವ್ರ ಪಂಚಾಯತ್ ನಾಲ್ಕು ಹಳ್ಳಿ ಬರ್ತಾವ್ರಿ. ನಮ್ಮ ಹಳ್ಳಿದಾಗ ಒಬ್ರು ಅವ್ರ ಬಿಡ್ತಾರೆ.
ಹಾಂ, ವಾಟರ್ ಮನ್.
ವಾಟರ್ ಮ್ಯಾನ್.
ಅದು ಇವೆಲ್ಲ ಯಾರು ರೊಕ್ಕ ತಗೊಂಬಲ್ಲ ಅಂತೀರಿ?
ಹಾಂ
ಇಷ್ಟೆಲ್ಲ ಟೆಂಟ್ ಅದೆಲ್ಲ ವ್ಯವಸ್ಥೆ ಮಾಡಿದ್ರೆ ಅದ್ರ
ಮೊದಲು ತೋತ್ತೀವಿ 100 100, ಆಮೇಲೆ ಈಗ ಬಂದ್ ಮಾಡಿದ್ವಿ.
ಸರ್, ಊಟ ಇಟ್ಟಿದ್ದೇವೆ.
ದಾಸೋಹ
20-25 ಪ್ಯಾಕೆಟ್ ಅಕ್ಕಿ ಹೋಗ್ತೀವಿ ರೀ ವಾರಕ್ಕೆ. ಹಾಂ, ವಾರಕ್ಕೆ.
ದಾಸೋಹ ತೊಗೊಂಬಂದು ದಾಸೋಹ ಮಾಡ್ತೀವಿ.
ಹಾಂ, ಶನಿವಾರ ಆಯ್ತಾರ 2 ದಿವಸ ಸಿಗ್ತೀವಿ. ಈಗ ಕೆಲವೊಬ್ಬರು ರಾತ್ರಿ ಬಂದು ಉಳ್ಕೊಂಡಿರಿ, ಶನಿವಾರ ಸಂಜೆಗೆ ಬರ್ತಾರೆ, ಉಳ್ಕೋತಾರೆ. ಬೆಳಗ್ಗೆ ನಿನ್ನ ಶನಿವಾರ ಆಯ್ತಾರೆ 2 ದಿವಸ ಊಟ ಇರ್ತೇವೆ. ಹೀಗೆ ಬಿಟ್ಟಿದ್ದೇವೆ ರೀ ಊಟ. ಜನ ಅಷ್ಟು ಇದೂ ಇಲ್ಲ, ಆಯಿತು ಮಂದಿ ಭೀ ಯಾರು ಅಷ್ಟು
ನಮ್ಮಲ್ಲಿ ಮಾಡಲ್ಲ.
ಕೇರ್ ಮಾಡ್ಲಕ್ಕ ಈಗ ಏನು ಭೀ ಮಾಡಲ್ರಿ, ಕೇರ್ ಮಾಡಲ್ಲ ಜನ, ಬೇಡ ದುಡ್ಡ ಭಾಳ ಜಮಾ ಆತಿತ್ತು ರೀ ಅವಾಗ, ಮಂದಿ ಅಷ್ಟು ಓಡಿ ಬರ್ತೈತ್ರಿ.
ನಮ್ಮಲ್ಲಿ ಜನ ಹೆಂಗಂದ್ರೆ
ಈಗ ದುಡ್ಡು ಕಮ್ಜೋರ್ ಆಯ್ತಲ್ರಿ, ಯಾರು ಬರಲ್ಲ. ನಾ ನಂದು ನಾನು ನಡ್ಸ್ಕೊಂಡು ನಾ ಅದಕ್ಕಾಗೆ ಈಗ ರೊಕ್ಕ ತೊಗೊಂಡು ಏನು ಮಾಡಕ್ ಬೇಕಾಗ್ಯಾವ್ರಿ?
ಅದಕ್ಕೆ ಈಗ ನಾವು ಏನ್ ಮಾಡಿದ್ವಿ, ಈಗ ಫ್ರೀ ಮಾಡಿದ್ವಿ. ಮಾಡಲ್ಲ
ಬೇಕಾರೆ ಅವ ಗಳಸ್ಯಾನ, ಅವ ಮಾಡ್ಕೊಳಾನ ಇಟ್ಟು. ಇದೆಲ್ಲ ಖರೀದಿ ಆಗಿವು ರೀ.
ಆ ಇದ್ರ ಮೇಲೆ ಇರಲ್ಲ.
ಇದೆಲ್ಲ ಜನರಲ್ಲಿಂದೇ ಆಗಿದಾರೆ, ಅವ್ರ ಸೇವೆನೇ, ಅವ್ರ ದುಡ್ಡು ಕೊಟ್ಟಿದ್ದೇ ಮಾಡಿದೇವ್ರಿ ಇದೆಲ್ಲ.
ಮಾಡಿದಾವೆಲ್ಲ.
ಇದು ಶೆಡ್ ಗೆಡ್ಡ ಈಗ ಒಂದು ಲಾಕ್ 2 ಲಾಕ್ ಇದಕ್ಕೊಂದು
ಅದಕ್ಕೊಂದು 50 ಲಾಖ ಇರ್ತದ್ರಿ. ಈಗ ಪ್ಲಾಟ್ ತಗೊಂಡು ಖರೀದಿ
ಈ ಶೆಡ್ ಪ್ಲಾಟ್ ಖರೀದಿ ಮಾಡಿದೇವ್ರಿ. ಪ್ಲಾಟ್ ಕುಡಿತಾಳಾಗ ಜಾಗನೇ ಇದ್ದಿಲ್ಲ.
ಜಾಗ ಇದ್ದಿದ್ದು ದೇವಸ್ಥಾನ ಅಷ್ಟೇ ಗುಡಿ ಜಾಗ.
ಹಾಂ,
ಅದು 4-5 ಲಾಖ ರೂಪಾಯಿ ಜಾಗ ಕೊಂಡೆವು. ಶೆಡ್ 50 ಲಕ್ಷ ಹೋಗ್ಯಾವ.
ಇದು ಜಾತ್ರೆ ಮಹೋತ್ಸವ ಅದತ್ರಿ ಪವಾಡ. ಇದು ಜಾತ್ರೆ ಮಹೋತ್ಸವ ಯಾವ ಟೈಮ್?
ಈಗ ನಾಳೆ ಶನಿವಾರ
ಏ ನಾಳೆ ಈ ಹುಣ್ಣಿ ಹುಣ್ಣಿ ಹಣಮ ಜಯಂತಿ ಹುಣ್ಣಿಗೆ.
ಹನುಮ ಜಯಂತಿ,
ಹಾಂ, ಹುಟ್ಟಿದ್ದೇವೆ ಸರ್.
ಶನಿವಾರ ದಿನ ಔಷಧಿ ಹಾಕೋದು.
ಇದಕ್ಕೆ ಅಟ್ಟು ಕಂಡೀಷನ್ ನಡೀತೀರ ಅಂತಂದ್ರೆ ಹೇಳ್ಕೊಡ್ತೇವ್ರಿ. ಅವರು ನಡೀಲಿಲ್ಲ ಅಂದ್ರೆ ಅವ್ರಿಗೆ ಬಿಟ್ಟಿವಿ.
ಅಂದ್ರೆ ಇದಕ್ಕೆ ಇದು ಹಾಕ್ಬೇಕಂದ್ರೆ ಏನ್ ರೂಲ್ಸ್ ಅವ?
ಭಾಳ ನಿಯಮ ಬೇಕ್ರಿ ಇದಕ್ಕೆ.
ಏನ್ರಿ?
ಇದಕ್ಕೆ ಏನು ಯಾರಿಗೂ ಮೋಸ ಮಾಡಬಾರ್ದು, ರೊಕ್ಕಕ್ಕೆ ಆಸೆ ಮಾಡಬಾರ್ದು, ದುಡ್ಡು ತಿನ್ಬಾರ್ದು ಯಾರ ಬಳಿ. ಈಗ ನೋಡ್ರಿ, 10-15 ವರ್ಷನೂ ಹುಡುಗಿಯರು ಬರ್ತಾರೆ, ಮಕ್ಕೊಂದಂಗೆ ಮಕ್ಕೋತಾರೆ.
ನಿಯಮನಿಷ್ಠ
ಅದು ನದರ ಅವ್ರ ಮ್ಯಾಗ ಹೋಗ್ಬಾರ್ದು, ಹೋಯ್ತಂದ್ರೆ ಹೋಯ್ತ್ರಿ. ಈಗ ಅವ್ರಿಗೆ ಬಿಟ್ಟಿದ್ರಿ, ನಾ ಏನು ತಂದೆಯವ್ರು ಏನು ಕೊಟ್ರ ಕೊಟ್ರ ನಾವು ಮಾಡ್ಕೋತ ಪಾಲ್ಸ್ಕೋತ ಹೊಂಟಿದೇವ್ರಿ. ನಾವು ಏನು ಹರ ರೀ ಇದ್ರು ಅವರು ಅವ್ರ ಮ್ಯಾಗ
ಅರ ಅವ್ರ ಮಕ್ಕಳು ಇಬ್ಬರ ಈಗ ಅವ್ರ ಮೇಲೆ ಹೇಳ್ತಾರ ಅಂದ್ರ ಮುಂದ ಅವ್ರು ಏನ ರೂಲ್ಸ್ ಪರ ನಡೆದ್ರು ಅವ್ರ ಬರ್ತಾರ, ಇದ್ಲಿಲ್ಲ ಅಂತಂದ್ರ ಅವ್ರ ಮೇಲೆ ಫೇಲ್ ಆಗ್ತಾರ.
ಹಾಂ ಫೇಲ್ ಆಗ್ತದೆ ರೀ. ಮತ್ತು ಯಾರ ದಾತ ಹುಟ್ಟು ಬರ್ತಾರೆ, ನಮ್ಮಂತಂದಾಗೆ ಬರ್ತಾರೆ, ಯಾರ ಬರ್ತಾರೆ.
ಹೇಳ
ಅಂದ್ರೆ ಇದು ಭಾಳ ಕಂಡೀಷನ್ ನಡಿಬೇಕ್ರಿ.
ನಡಿಬೇಕಾಗ್ತದ. ಗಿಡ ಮೂಲಿಕೆ ಹೆಂಗದ್ರ ಇದು ಮೋಸ ಮಾಡಪ್ಲೇ ಇಲ್ಲ.
ಈಗ ಯಾರಿಗಾರ ಇಲ್ಲಿ ಒಂದು ಗರೀಬರಿಗೆ ಮೋಸ ಮಾಡಂಪ್ಲೇ ಇಲ್ರಿ. ಈಗ ನೋಡ್ರಿ, ನಾ ಒಂದು ಗರೀಬರು ಬಂದಾರ ಅಂತಂದ್ರೆ ನಮ್ಮಲ್ಲಿ ದುಡ್ಡು ಇಲ್ಲ ಅಂದ್ರೂ ನಮ್ಮ ಕಿಸೆಲ್ಲಿಂದ ರೊಕ್ಕ ಕೊಟ್ಟಿದ್ದಾರೆ, ಹೊರತಾಗಿ ದೇವ್ರದ್ದು ರೊಕ್ಕ ಕೊಟ್ಟಿಲ್ಲ. ಕಿಸೆಲಿಂದ ಅವ ಕೊಟ್ಟಾನ, ಅವನ ರೊಕ್ಕ ನಿಮಗೆ ಕೊಡ್ಲಾಕತ್ತೀವಿ, ನಾವೇನು ಇದು ಮಾಡ್ಕೊ ಕೊಟ್ಟಿಲ್ಲ.
ಹಿಂಗ ಯಾರ ಇದ್ರ ನಮಗ ಬಂದ್ ಹಿಡಿತೀರಿ ಅವಾಗಿಂದ ಅವಾಗ.
ಇದಕ್ಕೂ ಸರ್, ಇದು ಕೋರ್ಟ್ಲಿಂದ ಜಡ್ಜ್ ಬಂದಿರಿ, ಬೆಂಗಳೂರು
ಅಂದ್ರೆ ಇವಾಗ
ಪ್ರತಿಯೊರ್ಲಿಂದ ಎಲ್ಲ ಟೆಸ್ಟ್ ಆಗ್ಯದ ಏನು
ಅವರೆಲ್ಲ ನೋಡ್ಕೊಂಡು ಅವ್ರ ತಲೆಗೆ ಹಾಕ್ಮ್ಯಾಕ, ಕಣ್ಣಲ್ಲಿ ಹಾಕ್ಮ್ಯಾಕ ತಲೆಗೂ ಹಾಕ್ದ. ಅವ್ರು ಹೋಗಿ ಮಷಿನ್ದಾಗ ಇಟ್ಟು ನೋಡ್ಯಾರ.
ಚೆಕ್ ಮಾಡ್ಯಾರ.
ನೋಡಿದ್ಮ್ಯಾಗ ಚೆಕ್ ಮಾಡಿದಾಗ ಇದು ಕೆಲಸ ನರ ಏನು ವೀಕ್ ಇದ್ದೀವು, ಅವು ಕೆಲಸ ಮಾಡ್ಲಾಕತ್ತ, ಯಾರಿಗೆ ಅಂಜಲಿಕ್ಕೆ ಹೋಗ್ಬೇಡ ಅಂತ ಹೇಳಿದ್ರು. ಅವ್ರು ಹೇಳೋಣ ನನಗೆ ಫ್ರೀ ಆಯ್ತು ರೀ.
ಅವ್ರೇನ ಸ್ವಾಮಿ
ಹಾಂ,
ಎಷ್ಟು ದಿನದಿಂದ ತಯಾರು ಮಾಡ್ಕೊಂಡು ಇಟ್ಟಿರ್ತೀರಿ
ಹೆಂಗಂತ
ಏನು ರೀ,
ಜನರು ಬರಕಿಂತ ಎಷ್ಟು ದಿನದಿಂದ ತಯಾರು ಮಾಡ್ಕೊಂಡು ಇಟ್ಟಿರ್ತೀರಿ?
ಏ ಇವತ್ತೇ ಮುಂಜಾನೆ ಹೋಗ್ತಾರೆ,
ಇವತ್ತು ಮುಂಜಾನೆ ಹೋಗ್ತೀನಿ ರೀ. ಮುಂಜಾನೆ 5 ಗಂಟೆ 6 ಗಂಟೆಗೆ ಹೋಗ್ತೀನಿ ರೀ. ಹೋಗಿ ಒಂದು 2-3 ಗಂಟೆದಾಗ ತಯಾರು ಮಾಡ್ಕೊಂಡು ಬರ್ತೀನಿ. ಇಲ್ಲ
ಎಷ್ಟು ಜನ ಬಂದ್ರು ಅಷ್ಟದಾಗೆ ಸಾಲ್ತದ ಮೊದ್ಲೇ ಮಾಡ್ಕೊಂಡು ಇಟ್ಟಿವಿ?
ಇಲ್ಲಿ ಹಿನ ತರ್ತೀನಿ ರೀ, ನಾ ಹೆಚ್ಚಿಗೆ ತರ್ತೀನಿ ರೀ, ಮನ್ಯಾಗ ಮಾಡಿರ್ತಾರೆ.
ಮನ್ಯಾಗ ಮಾಡಿರ್ತಾರೆ.
ಇದು ಇದು ಹಾಲಕ್ಕೆ ಮತ್ತು ಇನ್ನೊಂದು ಕೇಟ್ಲಿ ಅದ, ಅದೊಂದು ತುಂಬ್ಕೊಂಡು ಬರ್ತಾರೆ. ಎಷ್ಟೇ ಆಗಿ ಬರಲ್ಲ ರೀ.
10 ಮಾತ್ರ ಎಷ್ಟೇ ಜನ ಬರ್ತಾರೆ, 5,000 6,000 ಜನಕ್ಕೆ ಊಟ ಮಾಡೋದು
ಹಾಂ, ಎಷ್ಟು ಎಲ್ಲ ಅವ್ನ ಪುಣ್ಯ ರೀ. ಇದು ಹೆಚ್ಚಿಗೆ ಹೆಚ್ಚಿಗೆ ಆಗ್ತದ, ಆಗಲ್ಲ ರೀ. ಹಾಂ, ಎಲ್ಲ ಅವ್ನ ಪುಣ್ಯ ರೀ.
ಆಗಲ್ಲ. ಮಲ್ಲಿಕಾರ್ಜುನ್ ಗುರುಲಿಂಗಪ್ಪ ವರ್ನಾಳ್ ಚೀಲಿ.
ತಾವೇನ್ ಕೆಲಸ ಮಾಡ್ತೀರಿ?
ನಾವು ಒಕ್ಕಲ್ತನ ಮಾಡ್ತೇವ್ರಿ, ಒಕ್ಕಲ್ತನ ಮಾಡ್ತೇವ್ರಿ.
ಈಗ ಯಾವಾಗ ಹಿಡಿದು ನೋಡ್ಕೊತ ಹೊಂಟ್ರಿ ನೀವು ಔಷಧ?
ಅವ್ರ ಅಪ್ಪವ್ರು ಹಿಡ್ಕೊಂಡು ನೋಡ್ಕೊತ ಹೊಂಟಿದ್ರು. ಅವ್ರ ತಾತಾಗ ನೋಡಿಲ್ಲ ನಾವು, ಅವ್ರ ತಂದೆಯವ್ರು ಹಿಡ್ಕೊಂಡು ನೋಡ್ಕೊಂಟಿವಿ. ಅವ್ರ ಮೊದಲು ಅವ್ರ ತಂದೆಯವ್ರು ಹಾಕ್ತಿರು, ತಂದೆಯವ್ರು ಹಿಡ್ಕೊಂಡು ನೋಡ್ಕೊಂಡಿದ್ರು. ಅವ್ರು ಆದ ನಂತರ ಇವ್ರು ಚಾಲು ಮಾಡ್ಯಾರ.
ಅಂದ್ರೆ ಜನ ಇದು ಹೆಂಗ್ ಬರ್ತಾರೆ ಇದು ಮಾಡಿ ನೋಡಿ.
ಹ್ಞೂ ರೀ, ಜನ ಹೇಳತ್ತಲ್ರಿ, ರಶ್ ರಶ್ ಜನ ಇವ್ರು ಎರಡು ಎಷ್ಟು ಸಾಲ್ತಿಲ್ರಿ ಜನ. ಹಾಂ ರೀ, ಸಾಕಷ್ಟು ಜನ. ಇದ್ರಾಗ ಏನು ಅನುಮಾನ ಅನ್ನೋ ಮಾತೇ ಇಲ್ರಿ. ಅಂದ್ರೆ ನಿಯಮ ನಿಷ್ಠೆ, ಅವ್ರ ನಿಯಮ ಅವ್ರ ಪ್ರಕಾರ ನಿಯಮ ಯಾರ್ಲಿಂದ ಆಗಂಗಿಲ್ಲ. ಅವ್ರ ನಿಯಮ ಪ್ರಕಾರ ನಡೆದ್ರೆ ಕರೆಕ್ಟ್ ಅವರು ಇದು ಆತು.
ಈಗ ಊರಾಗ ಕೆಲವೊಂದ್ ಕಡೆ ಹಿತ್ತಲ್ ಮರ ಇದು ಇಲ್ಲ ಅಂತ
ಏನಿಲ್ರಿ, ಎಲ್ಲ ಹಿತ್ತಲಂದಿಲ್ಲ ಏನಿಲ್ರಿ ಇಲ್ಲಿ. ಎಲ್ಲರೂ ನಾವು ಸರ ಸಮ ನಾಲ್ಕು ಎಲ್ಲರೂ ಎಲ್ಲ ಹೆಲ್ಪ್ ಮಾಡ್ತೀವಿ, ಎಲ್ಲರೂ ಬರ್ತೀವಿ, ಎಲ್ಲರೂ ನಮ್ಮ ಊರನ್ನವರು ಹಾಕೋತಾರೆ, ಎಲ್ಲರೂ ಹಾಕೋತಾರೆ ಪ್ರತಿಯೊಬ್ಬರು. ಹಿತ್ಲಂದ್ ಪಿತ್ಲಂದ್ ಅದಂತ ಏನು ಸಮಸ್ಯೆನೇ ಇಲ್ರಿ.
ಅಂದ್ರ ಕೆಲವೊಂದ್ ಕಡೆ ಇರ್ತದ್ರಿ.
ಇರ್ತದೆ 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 ಇರ್ತದೆ. ಈಗ ಎಲ್ಲರೂ ನಮ್ಮಲ್ಲಿ ಹೆಣ್ಣು ಮಕ್ಕಳು, ಗಂಡಸು ಮಕ್ಕಳು ಎಲ್ಲರೂ ಬಂದು ಹಾಕೋತೀವಿ. ನಾವು ಸುಮ್ಮನೆ ಹಾಕೋತೀವಿ. ಎಲ್ಲ ಏನು ಇದು ಎಲ್ಲರಿಗೆ ಇದು ಅದ ನೋಡ್ರಿ. ಊರಂದಿ ಅಂತ ಏನಿದು ಇದು ಎಫೆಕ್ಟ್ ಇಲ್ಲ.
ಈಗ ಹಾಕೊಂಡು ಈಗ ಹಾಕೋಣ
ಈಗ ಹಾಕೊಂಡು ನೋಡ್ರಿ, ಎಲ್ಲ ಎಲ್ಲ ಕೆಲಸ ಮಾಡೋರು ಎಲ್ಲರೂ ಪ್ರತಿಯೊಬ್ಬರು ಹಾಕೋತೇವ್ರು.
ಮನೆ ಆಯ್ತು.
ಎಲ್ಲರಿಗೂ ಇದು ಸಕ್ಸಸ್ ಅದ. ಇದೇನೆಲ್ಲ ಮತ್ತಿಲ್ಲ, ಅನುಕೂಲ ಅದ ರೀ ಇತ್ಲ.
ಇವ್ರೇನ್ ಚಾರ್ಜಸ್ ಇದು ಮಾಡ್ತಾರೆ?
ಏನ್ರಿ?
ಈಗ ಬಂದವ್ರಿಗೆ ಚಾರ್ಜಸ್ ಅಂದ್ರ ರೊಕ್ಕ ಇದು ತಗೊಂಬಂದ್ ಇದು ಮಾಡ್ತಾರ?
ಸಾಧ್ಯನೇ ಇಲ್ರಿ. ಎಲ್ಲ ನಾವು 21 ಮಂದಿ ಟೆಸ್ಟ್ದವ್ರು ಇದ್ದೆವು. ಕಮಿಟಿ ಅದ, ಅದಕ್ಕೊಂದು ಅಧ್ಯಕ್ಷ ಕಾರ್ಯದರ್ಶಿ ಅದ. ಅವ್ರು 1 ರೂಪಾಯಿ ಮುಟ್ಟಲ್ಲ. ಎಲ್ಲ ಮೇಂಟೆನೆನ್ಸ್ ನಾವೇ. ಹಾಂ, ರೊಕ್ಕ ತೊಗೊಂಬದು ನಾವು, ಎಣ್ಸೋರು ನಾವು, ಒಯ್ದು ಕಮ್ಮ ಇದಕ್ಕೆ ಒಯ್ದು ಹಾಕೋರು ನಾವು. ಎಲ್ಲ 1 ರೂಪಾಯಿ ಹಿಂಗೆ ಕಿಸ್ದಾಗ ಹಿಡಪ್ಲೆ ಸಾಧ್ಯನೇ ಇಲ್ಲ. ಅದೇ ಹೇಳ್ತಿಲ್ಲ ರೀ, ನಿಯಮ ಮೇನ. ಅದರ ಪುರ್ತಕ ಅದ್ರ ಮಾತ್ರ ಕಂಡೀಷನ್ ಅದಾವ.